ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಆಯೋಜಿಸಿರುವ ಲಿಂಗೈಕ್ಯ ಸಿ ಪಿ ಸಿದ್ದಲಿಂಗಪ್ಪ ಮತ್ತು ಶ್ರೀಮತಿ ದೇವಮ್ಮ ಅವರ ದತ್ತಿ ಅಂಗವಾಗಿ ಹಾಗೂ ಲಿಂಗೈಕ್ಯ ಸಿ ಪಿ ಸಿದ್ದಲಿಂಗಪ್ಪನವರ ಪುಣ್ಯ ಸ್ಮರಣೆ ಅಂಗವಾಗಿ ನೂರ ಹದಿನೇಳನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಹಾಗೂ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮ, ಇದು ಮೂವತ್ಮೂರನೇ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಾಮನಹಳ್ಳಿ ಉಂಡಿಯಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ವಚನಕುಮಾರಸ್ವಾಮಿರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಮತಿ ದೇವಮ್ಮರವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಅಪ್ಪಾಜಿರವರೇ, ಶಿಕ್ಷಕರಾದಂತಹ ಶ್ರೀ ಸಿ ಪ್ರಕಾಶ್ ರವರೇ, ಶ್ರೀ ಸೈಯದ್ ಆಸಿಫ್ ರವರೇ, ಪಿ ರೇಷ್ಮಾರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿರುವಂತಹ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ. ಮಕ್ಕಳೇ, ನಾವು ಈ ಶಾಲೆಗೆ ಬರ್ತಾ ಇರೋದು ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಶಾಲೆಗೆ ಬರ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಫೌಂಡೇಶನ್ ವತಿಯಿಂದ, ನಮ್ಮ ಕುಟುಂಬದ ವತಿಯಿಂದ ಆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಏನನ್ನ ನಾವು ನೆರವು ಕೊಡೋದಕ್ಕಾಗುತ್ತೋ ಆ ಒಂದು ನೆರವನ್ನ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ಕುಟುಂಬದ ವತಿಯಿಂದ ಮಾಡ್ತಾ ಬರ್ತಿದೀವಿ. ಇದು ಸಾಕಷ್ಟು ಶಾಲೆಗಳಿಗೆ ನಮ್ಮ ಒಂದು ಸಂಸ್ಥೆಯ ನೆರವು ಅವರಿಗೂ ಕೂಡ ತಲುಪಿದೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ಮಾವನವರಾದಂತಹ ಸಿ ಪಿ ಸಿದ್ದಲಿಂಗಪ್ಪನವರ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಈ ದಿನ ಅವರನ್ನ ಸ್ಮರಿಸ್ಕೊಳ್ಳೋಕೆ ಬಹಳ ನಾನು ಸಂತೋಷ ಪಡ್ತೀನಿ. ಯಾಕಂದ್ರೆ ಅಂತ ಹಿರಿಯರು, ಅಂತ ಒಳ್ಳೆಯ ಆದರ್ಶವಾದಿ ವ್ಯಕ್ತಿಗಳು ನಮ್ಮ ಜೊತೆ ಇದ್ರು ಅನ್ನೋದೇ ನಮಗೆ ಬಹಳ ಒಂದು ಪುಣ್ಯದ ಒಂದು ದಿನ ಅಂತಾನೆ ನಾನು ಭಾವಿಸ್ತೀನಿ. ಈ ದಿನ ನಾವು ಅವರನ್ನ ಕಳ್ಕೊಂಡಿದ್ರು ಕೂಡ ದೈಹಿಕವಾಗಿ ಅವ್ರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದ್ರೆ ಮಾನಸಿಕವಾಗಿ ಅವರು ಸದಾ ನಮ್ಮ ಜೊತೆ ಇರ್ತಾರೆ. ಯಾಕಂದ್ರೆ ಅವ್ರು ಇದ್ದಂತಹ ಕಾಲದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು, ಸಾಕಷ್ಟು ಜನರಿಗೆ ಸಹಾಯವನ್ನ ಮಾಡಿದ್ರು. ಈಗೂ ಕೂಡ ಈಗಲೂ ಕೂಡ ಸಾಕಷ್ಟು ಜನ ನಮ್ಮ ಮಾವನವರನ್ನ ಸ್ಮರಿಸ್ತಾ ಇರ್ತಾರೆ. ನಾ ಎಲ್ಲೇ ಹೋದ್ರೂ ಕೂಡ ನೀನು ಯಾರ ಮನೆಯ ಸೊಸೆಯಮ್ಮ ಅಂದ್ರೆ ಸಿ ಪಿ ಸಿದ್ದಲಿಂಗಪ್ಪನವರ ಮನೆಯ ಸೊಸೆ ಅಂತ ಹೇಳಿದಾಗ ಅವರು ತುಂಬಾ ಸಂತೋಷ ಪಡ್ತಾರೆ. ಯಾಕಂದ್ರೆ ಅವರು ಅಷ್ಟೇ ಆದರ್ಶವಾದಿಯಾಗಿದ್ರು. ಆ ಮತ್ತೆ ಮನೆಗೆ ಯಾರೇ ಬಂದ್ರು ಕೂಡ ಅತಿಥಿ ದಾಸೋಹವನ್ನ ಮಾಡ್ತಿದ್ರು. ಯಾರೇ ಬಂದ್ರು ಆಗ್ಲಿ ಅವರಿಗೆ ಏನಾದ್ರೂ ಅವರಿಗೆ ಒಂದು ಊಟ ಉಪಚಾರವನ್ನ ಮಾಡದೆ ಅವರು ಮನೆಯಿಂದ ಅವ್ರನ್ನ ಕಳಿಸ್ತಾ ಇರ್ಲಿಲ್ಲ. ಆ ರೀತಿ ತುಂಬಾ ಚೆನ್ನಾಗಿ ಅವರನ್ನ ನೋಡ್ಕೊಳ್ತಿದ್ರು.
ಇದ್ದಷ್ಟು ದಿನ ಸಾಕಷ್ಟು ಜನರಿಗೆ ಎಲ್ಲರಿಗೂ ಒಳ್ಳೇದನ್ನ ಮಾಡ್ತಾ ಬಂದಿದ್ದಾರೆ. ಹಾಗೆ ನಾವು ಒಂದು ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಇವತ್ತು ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ವಚನಗಳನ್ನ ಈಗಾಗಲೇ ಹೇಳಿದಿರಿ, ಬಹಳ ಸಂತೋಷವಾಯಿತು. ತುಂಬಾ ಚೆನ್ನಾಗಿ ನಿರರ್ಗಳವಾಗಿ ಯಾವುದೇ ತಪ್ಪಿಲ್ದಂಗೆ ನೀವೆಲ್ಲರೂ ತುಂಬಾ ಚೆನ್ನಾಗಿ ವಚನವನ್ನ ಹೇಳಿದ್ರಿ. ಮುಂದಿನ ದಿನದಲ್ಲಿ ಎಲ್ಲರೂ ಕೂಡ ಹೇಳಿದ್ರೆ ಬಹಳ ಸಂತೋಷವಾಗುತ್ತೆ. ಇವತ್ತು ಐವತ್ತೈದು ಜನ ಬಂದಿದ್ದೀರಿ ಅಲ್ವಾ? ಐವತ್ತೈದು ಜನ ಕೂಡ ವಚನವನ್ನ ಹೇಳಿದ್ರೆ ನಾವು ಐವತ್ತೈದು ಜನಕ್ಕೂ ಕೂಡ ನಾವು ವಚನ ದೀವಿಗೆ ಹಾಗೂ ವಚನ ಪುಸ್ತಕಗಳನ್ನ ಕೊಡ್ತೀವಿ. ನೀವು ಕೂಡ ಇವತ್ತು ಒಂದು ಪೇಪರ್ ನ್ಯೂಸ್ ಆಗಿ ನೀವೆಲ್ಲರೂ ಒಂದು ಪೇಪರ್ ಅಲ್ಲಿ ಬಂದಾಗ ಇದು ನಿಮ್ಮ ಮೊದಲನೆಯ ಒಂದು ಸಾಧನೆ ಆಗುತ್ತೆ ಅಲ್ವಾ? ಇವತ್ತು ಚೆನ್ನಾಗಿ ವಚನ ಹೇಳಿದೀವಿ, ನಾವು ಪೇಪರ್ ಅಲ್ಲಿ ಬಂದಿದೀವಿ ಅಂತ ನಿಮ್ಗೆ ಸಂತೋಷ ಪಡ್ತೀರಿ. ಮುಂದೊಂದು ದಿನ ದೊಡ್ಡ ವ್ಯಕ್ತಿ ಆದಾಗ ನೀವು ಆ ಸಾಧನೆಯನ್ನ ಮಾಡಿದಾಗ ನಮ್ಗೆ ಇನ್ನೂ ಬಹಳ ಸಂತೋಷ ಆಗುತ್ತೆ. ಮಾಡ್ತೀರಲ್ವಾ ನೀವೆಲ್ಲರೂ? ಈ ದಿನ ಈ ಬ್ಯಾಗನ್ನ ಕೊಡ್ತಾ ಇರೋರು ನಮ್ಮ ನಮ್ಮ ಕುಟುಂಬದವರಾದಂತಹ ನನ್ನ ನಮ್ಮ ಯಜಮಾನರ ತಂಗಿಯವರಾದಂತಹ ಭಾಗ್ಯ ಮತ್ತು ಶಿವಪ್ಪನವರ ಪುತ್ರರಾದಂತಹ ಆನಂದ್ ಮತ್ತು ಅಭಿ. ಅವರಿಬ್ರು ಕೂಡ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ರು. ನಾನು ಬಂದಾಗ ಅವರು ಪುಟಾಣಿ ಮಕ್ಕಳು ಬಂದು ಈ ಶಾಲೆಯಲ್ಲಿ ಅವರು ಕೂಡ ವ್ಯಾಸಂಗ ಮಾಡಿದ್ರು. ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಿದೀವಿ ಅಂತ ಹೇಳಿದಾಗ ಅವ್ರಿಗೆ ಬಹಳ ಸಂತೋಷವಾಗಿ, ನಾನು ಈ ಒಂದು ಶಾಲೆಯಲ್ಲಿ ಓದಿದ್ದೇನೆ, ಈ ಶಾಲೆಗೆ ನಾನು ಕೂಡ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು, ಏನಾದ್ರೂ ಕೊಡ್ಬೇಕಂತ ಹೇಳಿ ಅವ್ರು ಇವತ್ತು ನಿಮ್ಮೆಲ್ಲರಿಗೂ ಕೂಡ ಬ್ಯಾಗ್ ಅನ್ನ ವಿತರಣೆ ಮಾಡ್ತಿದ್ದಾರೆ. ಅದರಿಂದಾಗಿ ಆನಂದ ಮತ್ತು ಹಬೀರ್ ಅವರಿಗೆ ನಾವು ಹೃದಯಪೂರ್ವಕವಾಗಿ ಒಂದು ಧನ್ಯವಾದಗಳನ್ನ ಚಪ್ಪಾಳೆ ತಟ್ಟುವುದರ ಮೂಲಕ ಅರ್ಪಿಸ್ತೇವೆ. ಮಕ್ಕಳೇ, ಇವಾಗೆಲ್ಲ ನೀವೆಲ್ಲರೂ ವಿದ್ಯಾರ್ಥಿಗಳು, ದೊಡ್ಡವರಾಗ್ತೀರಿ, ನೀವು ಕೂಡ ಚೆನ್ನಾಗಿ ಓದ್ತೀರಿ, ಒಳ್ಳೆಯ ಒಂದು ಕೆಲಸಕ್ಕೆ ನೀವೆಲ್ಲರೂ ಜಾಯಿನ್ ಆಗ್ತೀರಿ. ಜಾಯಿನ್ ಆದ್ಮೇಲೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ಇಂದಿನ ನಾವು ತರ ಯಾವ ಶಾಲೆಯಲ್ಲಿ ಓದಿರ್ತೀವಿ ಆ ಶಾಲೆಯನ್ನ ಯಾವಾಗ್ಲೂ ಸ್ಮರಿಸ್ಬೇಕು. ಆ ಶಾಲೆಗೆ ಬಂದು ನಿಮ್ ಕೈಲಾದ ಸಹಾಯವನ್ನ ನೀವು ಮಾಡ್ಬೇಕು. ಬ್ಯಾಗ್ ವಿತರಣೆ ಆಗಿರ್ಬೋದು, ಬುಕ್ ಆಗಿರ್ಬೋದು, ಅಥವಾ ಯೂನಿಫಾರ್ಮ್ ಆಗಿರ್ಬೋದು, ನಿಮ್ ಕೈಲಾದಂತಹ ಒಂದು ಸಹಾಯ. ಎಷ್ಟು ಜನ ಸಹಾಯ ಮಾಡ್ತೀರಿ ದೊಡ್ಡವರಾದ್ಮೇಲೆ ಈ ಶಾಲೆಗೆ? ಎಲ್ಲರೂ ಸಹಾಯ ಮಾಡ್ತೀರಾ? ಖಂಡಿತ. ಆಗ ನನಗೆ ವಯಸ್ಸಾಗಿರುತ್ತೆ, ಆದ್ರೂ ಪರವಾಗಿಲ್ಲ, ನಾನು ಬರ್ತೀನಿ. ನೀವೆಲ್ಲರೂ ಸಹಾಯ ಮಾಡ್ತಾ ಇದ್ದೀರಿ ಅಂದಾಗ ನನಗೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನೀವೆಲ್ಲರೂ ಅವಾಗ ತುಂಬಾ ದೊಡ್ಡವರಾಗಿರ್ತೀರಿ. ನಾ ನಾನ್ ನಿಮ್ಮನ್ನ ಗುರ್ತಿಡಿಯಕ್ ಆಗಲ್ಲ, ಆದ್ರೆ ನೀವು ನನಗೆ ಗುರ್ತಿಡಿಬೋದಲ್ವಾ? ಗುರ್ತಿಡಿಬೋದಲ್ವಾ? ಹಾ, ಹಾಗಾದ್ರೆ ಒಂದಲ್ಲ ಒಂದು ದಿವಸ ನೀವು ಕೂಡ ಒಳ್ಳೆಯ ದೊಡ್ಡ ವ್ಯಕ್ತಿಗಳಾಗ್ಲಿ, ಒಳ್ಳೆಯ ಸಾಧನೆಗೈದಂತಹ. ಈಗ ನಮ್ಮ ಮುಂದೆ ತುಂಬಾ ಜನ ಸಾಧನೆ ಮಾಡಿದವರಿದ್ದಾರೆ ಅಲ್ವಾ? ನಮ್ಮ ವಿಶ್ವಗುರು ಬಸವಣ್ಣನವರು, ಅವರನ್ನ ಪ್ರಪಂಚವೇ ಅವರನ್ನ ಸ್ಮರಿಸುತ್ತೆ ವಿಶ್ವಗುರು ಅಂತ ಹೇಳಿ. ಹಾಗೆ ಸಾಕಷ್ಟು ಜನ ಇದ್ದಾರೆ. ನಮ್ಮ ಗಾಂಧೀಜಿ ಅವರಿದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿದ್ದಾರೆ, ರಾಜಾರಾಮ್ ಮೋಹನ್ ರಾಯ್ ಇದ್ದಾರೆ, ಸ್ವಾಮಿ ವಿವೇಕಾನಂದರಿದ್ದಾರೆ. ಇವರೆಲ್ಲರೂ ಇಂತಹ ದೊಡ್ಡ ದಾರ್ಶನಿಕರು ನಮಗೆಲ್ಲರಿಗೂ ಏನಾಗ್ತಾರೆ? ಮಾರ್ಗದರ್ಶಕರಾಗ್ತಾರೆ, ರೋಲ್ ಮಾಡೆಲ್ ಆಗ್ತಾರೆ. ಅಂತಹ ದೊಡ್ಡ ವ್ಯಕ್ತಿಗಳು ಅಷ್ಟು ಸಾಧನೆಯನ್ನ ಮಾಡಿದ್ದಾರೆ ಅಂದ್ಮೇಲೆ ನಾವು ಕೂಡ ಜೀವನದಲ್ಲಿ ಚೆನ್ನಾಗಿ ಓದ್ಕೊಂಡು ಏನ್ ಮಾಡ್ಬೇಕು? ಚೆನ್ನಾಗಿ ಈ ದೇಶಕ್ಕೆ ಸಾಧನೆ ನಾವು ಸಾಧನೆ ಮಾಡಿ ದೇಶಕ್ಕೆ ಕೀರ್ತಿಯನ್ನ ತೆಗೆದುಕೊಂಡು ಬರ್ಬೇಕು. ಅಂತಹ ಕೀರ್ತಿ ಅಂತಹ ವಿದ್ಯಾರ್ಥಿಗಳು ನೀವೆಲ್ಲರೂ ಆಗ್ಲಿ ಅಂತ ಹೇಳಿ ನಮ್ಮ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆದಂತಹ ಈ ಸಂಸ್ಥೆ ಹತ್ತು ವರ್ಷ ಈ ಒಂದು ಸಂಸ್ಥೆ ಸಾಕಷ್ಟು ಚಟುವಟಿಕೆಗಳನ್ನ ಮಾಡ್ತಾ ಒಂದು ಪೂರೈಸ್ಕೊಂಡು ಬಂದಿದೆ, ಯಶಸ್ವಿ ದಾರಿಯಲ್ಲಿದೆ ಅಂತ ಹೇಳ್ತಾ ಈ ನಾನು ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.